ಸೊ ಸಂಗೀತ ಆ, ಕಾರ್ತಿಕ್ಗೆ ಸೊ ನೀವು ಅವ್ರನ್ನ ನಂಬಿದ್ರೆ ಆ, ನಂಬಿಕೆ ದ್ರೋಹ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ದ್ರೋಹ ಮಾಡಿದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರು.
ಅದ್ರ ಬಗ್ಗೆ ಏನಂದ್ರೆ, ಫ್ರೆಂಡ್ಶಿಪ್ ಅಲ್ಲಿ ಅದೆಲ್ಲ ಕಾಮನ್, ಅದನ್ನೆಲ್ಲ ಇದ್ ಮಾಡಕ್ ಹೋಗ್ಬಾರ್ದು.
ಓಕೆ.
ಫ್ರೆಂಡ್ಶಿಪ್ ಅಂದ್ರೆ ಫಸ್ಟ್ ಇಂದ ಲಾಸ್ಟ್ ವರ್ಗು ಹಾಗೆ ಇರ್ಬೇಕು ಅಷ್ಟೇ.
ಕಾರ್ತಿಕ್ ಅವ್ರು ನಿನ್ನೆ ಸೋತ್ ಸೋತ್ ಸಾಕಾಗಿದೆ, ಇನ್ ಸಾಯಕ್ ರೆಡಿ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹೌದಾ? ಅದು ಅಬ್ಸರ್ವ್ ಮಾಡಿಲ್ಲ. ಬಟ್ ಆದ್ರೂ ಕಾರ್ತಿಕ್ ಚೆನ್ನಾಗ್ ಆಡ್ತಿದಾರೆ. ಇವಾಗ ಒಂದ್ ಟೆನ್ ಡೇಸ್ ಇಂದ ಅವ್ರೇನು ಆಡ್ತಾ ಇಲ್ಲ. I think he will win.
Contestant
Three contestant Karthik win ಆಗ್ಬೇಕು, ವಿನಯ್ ಸೆಕೆಂಡ್, ಸಂಗೀತ ಥರ್ಡ್.
ಓಕೆ. ಸಂಗೀತ ಕಾರ್ತಿಕ್ ಅವ್ರು ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಫ್ರೆಂಡ್ಶಿಪ್ ಅಲ್ಲಿ.
ಫ್ರೆಂಡ್ಶಿಪ್ ಅಲ್ಲಿ.
ಸರ್, ಅದು ಫಸ್ಟ್ ಆಫ್ ಆಲ್ ಫ್ರೆಂಡ್ಶಿಪ್ ಅಲ್ಲಿ ಮೋಸ ಮಾಡಬಾರ್ದು ಸರ್. ಫ್ರೆಂಡ್ಶಿಪ್ ಅಂದ್ರೆ ಅದಕ್ಕಿರೋ ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ ಜಗತ್ತಲ್ಲಿ ಇರೋ ಫ್ರೆಂಡ್ಶಿಪ್ಗೆ. ಸಂಗೀತ ಬಂದ್ಬಿಟ್ಟು ಅವಳು ಯಾವ ವ್ಯಕ್ತಿಗೂ ಮೋಸ ಅಂದ್ರೆ ಡ್ರಾಮಾ ಮಾಡಲ್ಲ, ಇರೋದನ್ನ ಡೈರೆಕ್ಟಾಗಿ ಹೇಳ್ಬಿಡ್ತಾಳೆ. ಅವಳು ಸ್ಟ್ರೈಟ್ ಫಾರ್ವರ್ಡ್ ಒಂದ್ ಒಂದ್ ರೀತಿ ಹೇಳೋದಕ್ಕೆ.
ಸಂಗೀತಾನೂ ಕಾರ್ತಿಕ್ ಎಲ್ಲ ಚೆನ್ನಾಗಿದ್ರು, ಅಂದ್ರೆ ಮೂರು ಜನ ಚೆನ್ನಾಗಿದ್ರು. ಈಗ ಅವ್ರವ್ರಿಗೆ ಸ್ವಲ್ಪ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವರು ಫಸ್ಟ್ ಆಗ್ಬೇಕಾದ್ರೂ ಒಂದೇ ತರ ಇದ್ರು, ಇವಾಗೂ ಒಂದೇ ತರ ಇದ್ದಾರೆ. ಸಂಗೀತ ಕಾರ್ತಿಕ್ ಅದು ಚೇಂಜಸ್ ಆಗಿದೆ. ಫಸ್ಟೇ ಒಂಥರ ಫ್ರೆಂಡ್ಶಿಪ್ ಅಲ್ಲಿ ಇದ್ರು, ಇವಾಗ ಸ್ವಲ್ಪ ಚೇಂಜಸ್ ಆಗಿದೆ, ಅದು ಬೇರೆನೆ ತರ ಕಾಣಿಸ್ತಾ ಇದೆ.
ಸಂಗೀತ ಅವರು ಕಾರ್ತಿಕ್ಗೆ ದ್ರೋಹ ಮಾಡಿದ್ದೀರಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಅದು ಹಂಗೆ ಕಾಣಿಸ್ತಾ ಇದೆ, ಆಕ್ಚುಲಿ ಹಂಗೆ ಕಾಣಿಸ್ತಾ ಇದೆ. ಫಸ್ಟ್ ಫ್ರೆಂಡ್ಶಿಪ್ ಅಲ್ಲಿ ಇದ್ರು, ಫ್ರೆಂಡ್ಶಿಪ್ ಅಲ್ಲಿ ಇರ್ಬೇಕಾದ್ರೆ ಅವ್ರನ್ನ ತುಂಬಾ ನಂಬಿದ್ರು, ಅವ್ರಿಗೋಸ್ಕರ ಆಟ ಎಲ್ಲ ಬಿಟ್ಕೊಡ್ತಾ ಇದ್ರು. ಇವಾಗ ಅವ್ರಿಗೋಸ್ಕರ ಯಾವ ಗೇಮು ಕೊಡಕ್ ರೆಡಿ ಇಲ್ಲ. ಅವ್ರಿಗೋಸ್ಕರ, ಕಾರ್ತಿಕ್ಗೋಸ್ಕರ ಯಾವ ಗೇಮ್ನು ಅವ್ರು ಬಿಟ್ಕೊಡಕ್ಕೂ ರೆಡಿ ಇಲ್ಲ. ಫಸ್ಟ್ ಎಲ್ಲ ಗೇಮ್ಸ್ ಬಿಟ್ಕೊಡ್ತಾ ಇದ್ರು ಆಕ್ಚುಲಿ, ಅದೇ ಒಂಥರ ಫ್ರೆಂಡ್ಶಿಪ್ ಕಾಣಿಸ್ತಾ ಇತ್ತು. ಇವಾಗ ಫ್ರೆಂಡ್ಶಿಪ್ ಬ್ರೇಕಪ್ ಕಾಣಿಸ್ತಾ ಇದೆ.